ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ರೀ. ಇವತ್ತು ನೋಡ್ರಿ, ನಮ್ಮ ಪ್ರಕೃತಿ ಎಷ್ಟು ಚಂದ ಕಾಣಕತ್ತದಂತ. ಈ ಪ್ರಕೃತಿಯನ್ನು ನೋಡೋದ್ರಿಂದ ಮನಸ್ಸಿಗೆ ಬಹಳ ಸಂತೋಷ ಆಗ್ತದ್ರಿ. ನೀವು ನೋಡ್ರಿ ಈ ಪ್ರಕೃತಿಯ ಸೌಂದರ್ಯವನ್ನು ನೋಡಿ. ತಂಪನೆ ಗಾಳಿ, ಹಕ್ಕಿಗಳ ಚಿಲಿಪಿಲಿ ಎಲ್ಲವನ್ನು ಕೇಳಕ್ಕೆ ಬಹಳ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತದ್ರಿ. ಈ ನೆಮ್ಮದಿಯ ಜೀವನ ನಮ್ಮ ಹಳ್ಳಿ ಜೀವನವಾಗೈತ್ರಿ. ಮೋಡ ತುಂಬಿದ ವಾತಾವರಣವನ್ನು ನೋಡೋಕ್ಕೆ ಚಂದ ರೀ. ಈ ವಾತಾವರಣದಿಂದ ಕಣ್ಣನ್ನು ತೆಗಿಲಿಕ್ಕೆ ಆಗೋದಿಲ್ಲ, ಅಷ್ಟು ಚಂದ, ಅಷ್ಟು ಸೌಂದರ್ಯವಾಗಿ ನಮ್ಮ ಪ್ರಕೃತಿ ನಮಗೆ ಕಾಣಿಸ್ತದ ರೀ. ಹಚ್ಚ ಹಸುರಿನ ಗಿಡಗಳನ್ನು ನೋಡೋಕ್ಕೆ ಒಂದು ಕಣ್ಣಿಗೆ ಹಬ್ಬ ರೀ. ಈ ಗಿಡ ಮರಗಳನ್ನು ಹಚ್ಚ ಹಸುರಾಗಿ ನೋಡೋಕ್ಕೆ ಬಹಳ ಚಂದ ಅನ್ನಿಸ್ತಾವ್ರಿ. ಅವುಗಳನ್ನು ಎಷ್ಟು ನೋಡಿದರೂ ಸಾಲಲ್ಲ ರೀ. ನಮ್ಮ ವಿಡಿಯೋ ಕಡೆ ಹೋಗೋಣ ಬರ್ರಿ. ಇವತ್ತು ನಾವು ಈ ಗಿಡಗಳು ಅಂದರೆ ಲೋಳೆ ಸರದ ಗಿಡಗಳನ್ನು ನಾವು ನಮ್ಮ ನೆಲಕ್ಕೆ ನೆಟ್ಟನೆ ಮಾಡ್ತೀವ್ರಿ. ನೋಡಿ, ಇವೇನು ತೋರ್ಸಕತ್ತೀವಲ್ರಿ, ಇವೇ ರೀ ಲೋಳೆ ಸರದ ಗಿಡಗಳು. ಅಂದ್ರೆ ಇಂಗ್ಲೀಷ್ ಒಳಗೆ ಅಲೋವೆರಾ ಅಂತಾರಲ್ರಿ, ಆ ಗಿಡ ರೀ ಇವು. ಇವನ್ನು ನಾವು ಇವತ್ತು ನಮ್ಮ ನೆಲಕ್ಕೆ ಹಚ್ತೀವ್ರಿ. ಇವಕ್ಕೆ ಬೇರುಗಳದಾವ ನೋಡ್ರಿ, ಸ್ವಲ್ಪ ದಪ್ಪನೆ ಕಾಂಡ ಕೂಡ ಅದಾವ್ರಿ. ಈ ವಿಡಿಯೋದಲ್ಲಿ ಕಾಣುವಂಥ ಲೋಳೆ ಸರದ ಪುಟ್ಟ ಪುಟ್ಟ ಅಗಿಗಳು ಅದಾವ್ರಿ ಇವು. ಈ ಅಗಿಗಳನ್ನು ನಾವು ಜಾಸ್ತಿ ಪ್ರಮಾಣವಾಗಿ ಬೆಳೆಬಹುದ್ರಿ. ಜಾಸ್ತಿ ಅಗಿಗಳನ್ನು ತಂದು ಜಾಸ್ತಿ ಪ್ರಮಾಣದಲ್ಲಿ ಕೂಡ ನಾವು ಬೆಳೆಬಹುದ್ರಿ. ಮತ್ತು ಈ ಗಿಡದ ವಿಶೇಷತೆ ಏನಂದರೆ ಇದರಲ್ಲಿ ಬಹಳಷ್ಟು ಔಷಧೀಯ ಗುಣಗಳದಾವ್ರಿ. ಏನೇನು ಅಂತ ಕೇಳ್ತೀರಾ? ಆರೋಗ್ಯ ಮತ್ತು ಸೌಂದರ್ಯ ಸಂಬಂಧಪಟ್ಟಂಥ ಕಾಯಿಲೆಗಳಿಗೆ ಈ ಅಲೋವೆರಾ ಉಪಯೋಗ ಬಹಳ ಐತ್ರಿ. ಮತ್ತು ಇವನ್ನು ಕೂದಲು ಉದುರುವಿಕೆ ಅಥವಾ ಕೂದಲು ಹೊಟ್ಟು ಆಗೋದಕ್ಕೆಲ್ಲ ಈ ಅಲೋವೆರಾ ಅಂದ್ರೆ ಲೋಳೆ ಸರವನ್ನು ಬಳಸ್ತಾರ್ರಿ. ಹಲವಾರು ಕಾಯಿಲೆಗಳಿಗೆ ಔಷಧಿ ಗುಣವಾಗೈತ್ರಿ ಇದು. ಹಾಗೆ ಔಷಧಿಯ ಗುಣವನ್ನು ಸದಾ ಕಾಪಾಡಿಕೊಂಡೇ ಐತ್ರಿ ಇದು. ನಡೀರಿ, ನಾವು ಈ ಗಿಡವನ್ನು ಬೆಳೆಯೋಣ, ನಮ್ಮ ಹೊಲದಲ್ಲಿ ನಮ್ಮ ಗಿಡವನ್ನು ಹಚ್ಚೋಣ ಬರ್ರಿ. ಮತ್ತು ಗುದ್ಲಿ ಸಹಾಯದಿಂದ ಒಂದಿಷ್ಟು ಅಗಿಬೇಕ್ರಿ ನೆಲನ. ಈ ರೀತಿ ನೆಲವನ್ನು ಅಗಿಬೇಕ್ರಿ. ನೆಲವನ್ನು ಸಡಿಲ ಮಾಡ್ಕೋಬೇಕ್ರಿ.
ಮತ್ತು ನಮ್ಮ ಅಗಿಗಳನ್ನು ನಾವು ತಗೋಬೇಕ್ರಿ. ಈ ರೀತಿ ಕೈಯಿಂದ ಮತ್ತೆ ಜಾಗ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಮಣ್ಣನ್ನು ನಾವು ಸಡಿಲ ಮಾಡ್ಕೋಬೇಕ್ರಿ. ಈ ಗಿಡದ ಬೇರು ಒಳಗೆ ಹಾಕ್ಬೇಕ್ರಿ, ಸ್ವಲ್ಪ ಮಣ್ಣೊಳಗೆ ಒಳಗೆ ಹಾಕಿ ಮತ್ತೆ ಮಣ್ಣಿಂದ ನಾವು ಅದನ್ನು ಮುಚ್ಚಬೇಕ್ರಿ. ಸಮಾಧಾನವಾಗಿ ಮಣ್ಣಿಂದ ಒತ್ತಬೇಕ್ರಿ. ಒಂದು ಸ್ವಲ್ಪ ಸುತ್ತಮುತ್ತ ಸ್ವಲ್ಪ ಕಸ ಇತ್ತಂದ್ರೆ ನೀವು ತಕ್ಕೋಬೇಕ್ರಿ ಅದನ್ನೆಲ್ಲ. ನಾವು ಮತ್ತೊಂದು ಗಿಡ ಹಚ್ತೀವಿ ನೋಡ್ರಿ. ಇದೇ ರೀತಿ ಮತ್ತೆ ಹಡ್ಬೇಕ್ರಿ ನಾವು ನೆಲನ. ನಿಮ್ಗೆ ಆಗಲೇ ಹೇಳಿರೋ ಹಾಗೆ ಹಡ್ಡೋದು ಅಂದ್ರೆ ಅಗಿಯೋದ್ರಿ. ಮತ್ತೆ ಬೇರುಗಳನ್ನು ನೆಲದಾಗ ಹಾಕ್ಬೇಕ್ರಿ. ಮತ್ತೆ ನಿಧಾನವಾಗಿ ಮಣ್ಣಿಂದ ಮುಚ್ಕೋಬೇಕ್ರಿ ಅದನ್ನು. ನೋಡಿರಿ, ಸಮಾಧಾನವಾಗಿ ನಾವು ಮಣ್ಣಲ್ಲಿ ಮುಚ್ಚಬೇಕ್ರಿ ಅದನ್ನು. ನಾವು ಇನ್ನೊಂದು ಅಗಿಯನ್ನು ಹಚ್ತೀವಿ ನೋಡ್ರಿ. ನಮ್ಮ ಹತ್ರ 4-5 ಅಗಿ ಇದ್ದವು ರೀ, ಅದಕ್ಕಾಗಿ ನಾವು 4-5 ಗಿಡವನ್ನು ಹಚ್ಲಕತ್ತೀವಿ ರೀ. ಮತ್ತು ನೆಲನ ಅಗಿಬೇಕ್ರಿ. ಮತ್ತು ನಮ್ಮ ಗಿಡವನ್ನು ಬೇರುಗಳನ್ನು ಸ್ವಲ್ಪ ಒಳಗಿಟ್ಟು ಮತ್ತೆ ಮಣ್ಣಾಗ ಹಾಕ್ಬೇಕ್ರಿ. ಅದನ್ನು ಹಾಕಿ ಸಮಾಧಾನವಾಗಿ ಮುಚ್ಚಬೇಕ್ರಿ. ಈಗಾಗಲೇ ನಮ್ಮ ನೆಲ ಎಲ್ಲ ಹಸಿ ಐತ್ರಿ. ಮಳೆ ಆಗ್ತಿರೋದ್ರಿಂದ ನೆಲವೆಲ್ಲ ಹಸಿ ಐತ್ರಿ ನಮ್ದೀಗ.
ಸ್ವಲ್ಪ ಕಸ ಇದ್ದರೆ ತಕ್ಕೋಬೇಕ್ರಿ ನಾವು. ಯಾವ ಗಿಡ ಅಂತೀರಿ? ನುಗ್ಗೆ ಗಿಡ ಸಿಕ್ಕೈತ್ರಿ ನಮಗೆ. 3 ತಿಂಗಳ ಹಿಂದೆ ನುಗ್ಗೆ ಬೀಜನ ಹಾಕಿದ್ದೀವಿ ರೀ. ಆ ಗಿಡ ಈಗ ಇಷ್ಟು ಬೆಳೆದದ್ರಿ. ಆ ಗಿಡನ ಬಿಟ್ಟು ನಾವು ಬೇರೆ ಕಡೆ ಅಗದೀವ್ರಿ. ನಮ್ಮ ಲೋಳೆ ಸರದ ಗಿಡವನ್ನು ಹಚ್ಚಲಿಕ್ಕೆ ಬೇರೆ ಕಡೆ ಅಗೆದೀವ್ರಿ ನಾವು. ಈಗ ಲೋಳೆ ಸರ ಗಿಡನ ಆ ಗಿಡದ ಪಕ್ಕದಲ್ಲೇ ನಾವು ನೆಟ್ಟಿವಿ ನೋಡ್ರಿ. ಅದು ಕೂಡ ಸೇಮ್ ಅದೇ ರೀತಿಯಾಗಿ ನಾವು ಆ ಗಿಡನ ಕೂಡ ನಿಧಾನವಾಗಿ ಮಣ್ಣಲ್ಲಿ ಬೇರನ್ನು ಒಳಗಿಟ್ಟು ಹಚ್ಚಿವಿ ನೋಡ್ರಿ. ಈ ರೀತಿ ನಮ್ಮ ಎಲ್ಲ ಲೋಳೆ ಸರದ ಗಿಡಗಳನ್ನು ನಾವು ಹಚ್ಕೊಂಡೀವಿ ನೋಡ್ರಿ. ನೀವು ಇವನ್ನು ಪಾಟ್ನಲ್ಲಿ ಕೂಡ ಹಚ್ಬೋದ್ರಿ. ಜಾಗ ಕಡಿಮೆ ಇದ್ದರೆ ಪಾಟ್ನಲ್ಲಿ ಕೂಡ ನೀವು ಹಚ್ಕೋಬೋದ್ರಿ. ನೋಡಿ, ಈ ರೀತಿಯಾಗಿ ನಮ್ಮ ಎಲ್ಲ ಗಿಡಗಳು ಮಣ್ಣಿನೊಳಗೆ ನೆಟ್ಟಿವ್ರಿ. ನೋಡ್ರಿ, ಇಲ್ಲೇನು ಕಾಣತೈತಲ್ರಿ, ಇದೇ ನುಗ್ಗಿ ಗಿಡ ರೀ. ಬರೀ ಒಂದು ಬೀಜದಿಂದ ಇಷ್ಟು ಗಿಡ ಬೆಳೆದದ್ರಿ. ಈ ಗಿಡನ ನೋಡಿ ಬಹಳ ಖುಷಿ ಆಯ್ತು ರೀ. ಇದಿಷ್ಟು ನಮ್ಮ ಲೋಳೆ ಸರ ಗಿಡದ ನೆಟ್ಟನೆ ಆಗಿತ್ತು ರೀ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದ.